ನಮಸ್ಕಾರ, ನಾನು doctor ಅಕ್ಷತಾ ಕೆ, ayurveda ವೈದ್ಯೆ. ಹಿಂದೆ ನಾವು ತಿಳ್ಕೊಂಡ್ವಿ ದಿನಚರ್ಯ ಹೇಗಿರಬೇಕು, ಯಾವುದೆಲ್ಲ ಅಭ್ಯಾಸಗಳನ್ನು ದಿನನಿತ್ಯ ಮಾಡಬೇಕು ಅಂತ. ಅದರಲ್ಲಿ ಹೇಳ್ತಾನೆ ಹೇಳಿದೆ ಮುಂದಿನ ಸಂಚಿಕೆಯಲ್ಲಿ ನಾವು ಋತುಚರ್ಯದ ಬಗ್ಗೆನೂ ತಿಳ್ಕೊಳ್ಳೋಣ ಅಂತ. ಯಾಕಪ್ಪ ಈ ಋತುಚರ್ಯ ಅನ್ನೋದು ಬೇಕಂತಂದ್ರೆ, ಮನುಷ್ಯ ಒಂದು ಪರಿಸರಕ್ಕೆ ತುಂಬ ಹತ್ತಿರವಾದ ಜೀವಿ. ಈ ಮನ ಪರಿಸರದಲ್ಲಿ ಅಥವಾ ಪ್ರಕೃತಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತದೋ ಅವನ ಒಂದು ದೇಹದಲ್ಲೂ ಕೂಡ ಈ ಬದಲಾವಣೆಗಳಾಗ್ತದೆ ಅಂತ ಹೇಳ್ಬೋದು. ಆದ ಕಾರಣ ನಾವೇನು ಮಾಡಬೇಕು, ಋತುಚರ್ಯವನ್ನು ಫಾಲೋ ಮಾಡುವಂಥದ್ದು. ಏನಿದು ಋತು ಮತ್ತು ಚರ್ಯ ಅಂದರೆ, ಋತು ಅಂತಕ್ಕಂಥದ್ದು ಸೀಸನ್ ಅಥವಾ ಕಾಲ, ಚರ್ಯ ಅಂತಂದರೆ ಒಂದು ಯಾವುದೋ ಆಚರಣೆಯನ್ನು ಮಾಡ್ತೇವೆ. ಋತುಗೆ ಸಂಬಂಧಪಟ್ಟ ಚರಣೆಗಳನ್ನು ಆಚರಣೆಗಳನ್ನು ಅಳವಡಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗಿದೆ ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಒಂದು ಪ್ರಕೃತಿಯಲ್ಲಿ ಆಗುವ ಬದಲಾವಣೆಗಳು ನಮ್ಮ ದೇಹದಲ್ಲಿರುವಂತಹ ದೋಷಗಳಾಗಿರ್ಬೋದು, ವಾತ ಪಿತ್ತ ಕಫ ಅಥವಾ ಧಾತುಗಳ ಮೇಲೂ ಕೂಡ ಇವು ಕೂಡ ಪ್ರಭಾವ ಇದ್ದು ನಮಗೆ ಕಾಯಿಲೆ ಬರುವಂಥ ಚಾನ್ಸಸ್ ಇರುತ್ತೆ, ಅಥವಾ ನಾವು ಪ್ರಕೃತಿಗೆ ಹೊಂದಿಕೊಂಡಾಗ ಕಾಯಿಲೆಗಳು ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಆದ ಕಾರಣ ಋತುಚರ್ಯದ ಬಗ್ಗೆ ತಿಳ್ಕೊಳ್ಳೋದು ತುಂಬ ಅಗತ್ಯವಾಗಿದೆ. ಅದಕ್ಕೆ ಹೇಳ್ತಾರೆ ಯತ್ ಪಿಂಡೇಹೆ ತತ್ ಬ್ರಹ್ಮಾಂಡೆ, ಅಂದರೆ ನಸ್ ನಿಸರ್ಗದಲ್ಲಿ ಏನೆಲ್ಲ ಬದಲಾವಣೆಗಳಿರುತ್ತೆ ಶರೀರದಲ್ಲೂ ಕೂಡ ಅದರ ಒಂದು ಚೇಂಜಸ್ಗಳನ್ನು ಇರುತ್ತೆ ಅಂತ ಹೇಳ್ತಾರೆ. ಸೊ ಹೀಗೆ ತಿಳ್ಕೊಳ್ತಾ ಈ ಋತುಚರ್ಯವನ್ನು ನಮ್ಮ ಆಚಾರ್ಯರು ಏನು ಮಾಡ್ತಾರೆ ಅಂತಂದರೆ ಮುಖ್ಯವಾಗಿ ಎರಡು ವಿಧವಾಗಿ ಅವರು ಕ್ಲಾಸಿಫಿಕೇಶನ್ ಮಾಡಿ ಅದರದ್ದು ಡಿವಿಷನ್ ಅನ್ನ ಹೇಳ್ತಾರೆ. ನಮಗೆ ಕಾಯಿಲೆ ಇರಲಿ ಅಥವಾ ಬಿಡಲಿ, ಆ ಒಂದು ಋತುಗೆ ಅನುಗುಣವಾಗಿ ಚಿಕಿತ್ಸೆಯನ್ನು ತಗೊಂಡಾಗ ನಮಗೆ ಈ ಒಂದು ಕಾನ್ಸ್ಟಂಟ್ ಆರೋಗ್ಯವನ್ನು ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆದ ಕಾರಣ ಈ ಋತುಚರ್ಯವನ್ನು ಹೇಳಬೇಕಾದ್ರೆ ಹೇಳ್ತಾರೆ, ದೋಷಾಃ ಕ್ಷೀಣಾಃ ಬ್ರಹ್ಮಹಿತವ್ಯಾಃ ಕುಪಿತಾಃ ಪ್ರಶಮಯಿತವ್ಯಾಃ ವೃದ್ಧಾಃ ನಿರಹರಿತವ್ಯಾಃ ಸಮಾಹ ಪರಿಪಾಲಯಿತಿ ಸಿದ್ಧಾಂತಃ. ಅಂದರೆ ಯಾವ ದೋಷ ಕಡಿಮೆ ಅವಸ್ಥದಲ್ಲಿರುತ್ತೋ ಅಥವಾ ಕ್ಷೀಣ ಅವಸ್ಥಾದಲ್ಲಿರುತ್ತೋ ಅಲ್ಲಿ ನಮಗೆ ಒಂದು ಬ್ರಹ್ಮಣ ಚಿಕಿತ್ಸಾ ಅಂದರೆ ನರಿಶ್ಮೆಂಟ್ ಮಾಡುವಂಥ ಚಿಕಿತ್ಸೆಯನ್ನು ಕೊಡಬೇಕು. ಎಲ್ಲಿ ದೋಷ ಪ್ರಕೋಪಗೊಂಡಿರುತ್ತೋ, ದೋಷಗಳು ಪ್ರಕೋಪ ಅವಸ್ಥಾದಲ್ಲಿರುತ್ತೋ ಆವಾಗ ಆ ದೋಷವನ್ನು ಮೇಂಟೈನ್ ಮಾಡಬೇಕಂಥದ್ದು. ಎಲ್ಲಿ ವೃದ್ಧಿ ಆಗಿರುತ್ತೆ, ಹೆಚ್ಚು ಪ್ರಮಾಣದಲ್ಲಿ ಪ್ರಕೋಪ ಆದಾಗ ಅದನ್ನು ದೇಹದಿಂದ ಹೊರಗೆ ಹಾಕುವಂಥದ್ದು ಸಮಾಹ ಪರಿಪಾಲ ಅಂತ ಹೇಳಿದ್ದಾರೆ. ಸಮಾವಸ್ಥೆಯಲ್ಲಿ ಇರುವಂತಹ ದೋಷಗಳನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು. ಹಾಗೆ ಈ ವೃದ್ಧಿ ದೋಷಗಳ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಪ್ರಕೃತಿಗೆ ಅನುಗ ಅನುಗುಣವಾಗಿ ಕೆಲವೊಂದು ಸತಿ ದೋಷಗಳೇನಾಗುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಕ್ಲೇಶ ಆಗ್ತದೆ. ಅದನ್ನು ನಿರ ನಾವು ದೇಹದಿಂದ ಹೊರಗೆ ಓಡಿಸುವಂಥ ಕೆಲಸಗಳನ್ನು ಚಿಕಿತ್ಸೆಯ ಮೂಲಕ ಮಾಡಬಹುದು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಕಾಲದ ಬಗ್ಗೆ ತಿಳ್ಕೊಳ್ಳುವಂಥದ್ದು ಮುಖ್ಯ. ಪ್ರತಿಯೊಂದು ಕಾಲದಲ್ಲಿ ಯಾವುದೇ ಒಂದು ಹುಟ್ಟು ಅಥವಾ ಯಾವುದೇ ಒಂದು ಜೀವಿಯ ಒಂದು ಬೆಳವಣಿಗೆ ಆಗಿರ್ಬೋದು, ಅದರ ಮೇಂಟೆನೆನ್ಸ್ ಆಗಿರ್ಬೋದು, ಅದರ ಕೊನೆ ಅಂತಕ್ಕಂಥದ್ದು ಈ ಒಂದು ಕಾಲ ಅವಧಿಯಲ್ಲೇ ಆಗುವಂಥದ್ದು. ಹಾಗಾಗಿ ನಮ್ಮ ಈ ಒಂದು ayurveda ಪದ್ಧತಿಯಲ್ಲಿ ಕಾಲವನ್ನು ಎರಡು ವಿಧವಾಗಿ ಅವರು ಭಾಗಗಳನ್ನು ಮಾಡಿದ್ದಾರೆ. ಒಂದು ಏನು ಹೇಳ್ತಾರೆ ಅಂದರೆ ಉತ್ತರಾಯಣ ಕಾಲ ಅಂತ ಹೇಳ್ತಾರೆ. ಅಲ್ಲಿ ಏನಪ್ಪ ಸೂರ್ಯನದ ಒಂದು ಪ್ರಭಾವ ಜಾಸ್ತಿ ಇರುತ್ತೆ. ದಕ್ಷಿಣಾಯನ ಅಂತ ಹೇಳ್ತಾರೆ, ಅಲ್ಲಿ ಚಂದ್ರನ ಪ್ರಭಾವ ಜಾಸ್ತಿ ಇರುತ್ತೆ. ಈ ಸೂರ್ಯನ ಪ್ರಭಾವ ಯಾಕೆ ಜಾಸ್ತಿ ಇರುತ್ತೆ ಅಂದ್ರೆ ಸೂರ್ಯ ಉತ್ತರ ದಿಕ್ಕಿಗೆ ಚಲಿಸ್ತಿರ್ತಾನೆ. ಹಾಗಾಗಿ ಇಲ್ಲಿ ಶಿಶಿರ ವಸಂತ ಗ್ರೀಷ್ಮ ಋತುಗಳನ್ನ ಹೇಳ್ತಾರೆ. ದಕ್ಷಿಣಾಯನ ಚಂದ್ರ ಪ್ರಧಾನವಾಗಿರೋದ್ರಿಂದ ಇಲ್ಲಿ ವರ್ಷ ಶರದ ಹೇಮಂತ ಅಂತ ಋತುಗಳನ್ನ ಹೇಳ್ತಾರೆ.
ಸೊ ಈ ಋತುಗಳಲ್ಲಿ ನಾವು ನಾವು ಈ ಒಂದು ಮಾಡರ್ನ್ ವೇ ಒಳಗೂ ಹೇಳೋದಾದ್ರೆ ನಮಗೆ ಹೇಗೆ January, February, March, April, December ತನಕ ಇರುತ್ತೆ, ಅದೇ ರೀತಿಯಲ್ಲೂ ಕೂಡ ನಮ್ಮ ಆಯುರ್ವೇದಿಕ ಪದ್ಧತಿಯಲ್ಲಿಯೂ ಕೂಡ ನಾವು ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರದ, ಹೇಮಂತ ಅಂದರೆ ಪ್ರತಿಯೊಂದು ಋತು ಎರಡು ತಿಂಗಳನ್ನು ಸೇರಿಸಿ ಒಂದು ಋತುವನ್ನು ಮಾಡುವಂಥದ್ದು. ಉದಾಹರಣೆ ಹೇಳಬೇಕಾದ್ರೆ ಶಿಶಿರ ಅಂತಂದರೆ ಜನವರಿ, ಫೆಬ್ರವರಿ, ಹೀಗೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಹೀಗೆ ಎರಡೆರಡು ತಿಂಗಳನ್ನು ಸೇರಿಸ್ಬಿಟ್ಟು ಒಂದು ಋತುವನ್ನು ಮಾಡಿದ್ದಾರೆ. ಈ ಋತುಗಳ ಕುರಿತಾಗಿ ಕಂಪ್ಲೀಟ್ ಮಾಹಿತಿಯನ್ನು ನೋಡೋಣ ನಮ್ಮ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.